ಭಗವಂತ ಕಾಪಾಡಪ್ಪ, ಕಷ್ಟಗಳನ್ನು ನೀಗಪ್ಪ ಅಂತ ಹೇಳ್ಕೊಂಡು ಬಸ್ಸು, ಕಾರು, ಬೈಕು ಯಾವುದೋ ಒಂದು ಹತ್ಕೊಂಡು ಹೊರಟು ಬಿಡ್ತೀವಿ. ಆದರೆ ನಾವು ಹೊರಟಿರೋದು ಟ್ರಿಪ್ಪ ನಿಜವಾಗಿ ತೀರ್ಥಯಾತ್ರೆ ಅನ್ನೋದು ಗೊತ್ತೇ ಇರೋದಿಲ್ಲ. ಈ ಕಾರಣಕ್ಕೆ ಎಷ್ಟೋ ಜನಕ್ಕೆ ತಾವು ಕೈಗೊಂಡ ತೀರ್ಥಯಾತ್ರೆಗಳ ಫಲ ಸಂಪೂರ್ಣವಾಗಿ ಸಿಗಲ್ಲ. ಹಾಗಾದ್ರೆ ತೀರ್ಥಯಾತ್ರೆ, ಭಗವಂತನ ದರ್ಶನ ಪೂರ್ಣ ಫಲ ದಕ್ಕಿಸ್ಕೊಳ್ಳೋದು ಹೇಗೆ? ಕಷ್ಟಗಳನ್ನ ನೀಗಿಸ್ಕೊಳ್ಳುವಂಥ ತೀರ್ಥಯಾತ್ರೆ ನಿಜವಾಗಿ ಮಾಡೋದು ಹೇಗೆ? ಜೊತೆಗೆ ಮಾಡಿರೋ ಪಾಪಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಭೇಟಿ ಕೊಡಬೇಕಾದ ತೀರ್ಥಕ್ಷೇತ್ರಗಳು ಯಾವ್ಯಾವ್ದು ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕೂಡ ಒತ್ತಿ. ಗಂಗೆಯಲ್ಲಿ ಮುಳುಗಿದಾಗ ಮನುಷ್ಯರ ಪಾಪ ಮರದ ಮೇಲೆ ಕುಳಿತುಕೊಳ್ಳುತ್ತೆ. ಯಾತ್ರಿಕ ಮುಳುಗೆದ್ದ ಮೇಲೆ ತಕ್ಷಣ ಅವರ ಪಾಪ ಮತ್ತೆ ಸವಾರಿ ಮಾಡದಂತೆ ಅನ್ನೋ ಮಾತೊಂದಿದೆ. ಈ ಮಾತು ಬರೋಕೆ ಕಾರಣ ಅಂದ್ರೆ ತೀರ್ಥಯಾತ್ರೆ ಅಂದ್ರೆ ಏನು ಮತ್ತು ಅದನ್ನ ಹೇಗ್ ಮಾಡೋದು ಅನ್ನೋದ್ರ ಜ್ಞಾನ ಬಹುತೇಕರಿಗೆ ಇಲ್ಲದಿರೋದ್ರಿಂದ. ಈ ಅರಿವಿಲ್ಲದ ಕಾರಣಕ್ಕೇನೆ ಹಲವರ ತೀರ್ಥಯಾತ್ರೆ ಕೇವಲ ತಿರುಗಾಟ ಅಥವಾ ಪ್ರವಾಸ ಆಗತ್ತೆ. ಧರ್ಮ ಗ್ರಂಥಗಳ ಪ್ರಕಾರ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪ್ರಾಮುಖ್ಯತೆಗಳುಳ್ಳ ಸ್ಥಳಗಳನ್ನ ತೀರ್ಥ ಸ್ಥಳಗಳು ಅಂತ ಕರೆಯಲಾಗತ್ತೆ. ಈ ಸ್ಥಳಗಳಿಗೆ ಪ್ರಯಾಣ ಮಾಡೋದನ್ನ ಧಾರ್ಮಿಕ ಪ್ರಯಾಣ ಅಥವಾ ತೀರ್ಥಯಾತ್ರೆ ಅಂತ ಕರೆಯಲಾಗತ್ತೆ. ಪುಣ್ಯ ಫಲಗಳನ್ನು ಗಳಿಸುವುದೇ ತೀರ್ಥಯಾತ್ರೆಯ ಮುಖ್ಯ ಉದ್ದೇಶ. ಆದರೆ ತೀರ್ಥಯಾತ್ರೆ ಮಾಡುವವರೆಲ್ರಿಗೂ ತೀರ್ಥಯಾತ್ರೆಯ ಫಲ ಸಿಗಲ್ಲ. ಇದರ ಫಲವನ್ನ ಕೆಲವೊಬ್ಬರು ಮಾತ್ರ ಪಡ್ಕೊಳ್ಳೋಕೆ ಸಾಧ್ಯ. ತೀರ್ಥಯಾತ್ರೆಯ ಫಲ ಯಾರಿಗೆ ಸಿಗತ್ತೆ ಮತ್ತು ಯಾರಿಗೆ ಸಿಗೋದಿಲ್ಲ ಅನ್ನೋದನ್ನ ಕೆಲವು ಪೌರಾಣಿಕ ಸಂಗತಿಗಳು ಹೇಳ್ತವೆ. ಅವುಗಳು ಯಾವುವು ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗೋಣ. ತೀರ್ಥಯಾತ್ರೆಯನ್ನ ನಾವು ನಮ್ಮ ಹಣದಿಂದ, ಅಂದ್ರೆ ನಾವು ದುಡಿದು ಕೂಡಿಟ್ಟ ಹಣದಿಂದಲೇ ಮಾಡಬೇಕು ಅನ್ನೋ ನಂಬಿಕೆ ಇದೆ. ಇತರರ ಹಣದಿಂದ ತೀರ್ಥಯಾತ್ರೆಗೆ ಹೋಗುವ ವ್ಯಕ್ತಿಯು ತೀರ್ಥಯಾತ್ರೆಯ ಹದಿನಾರನೆಯ ಒಂದು ಭಾಗದಷ್ಟು ಮಾತ್ರ ಪ್ರಯೋಜನವನ್ನ ಪಡ್ಕೊಳ್ತಾನೆ ಮತ್ತು ಇತರರ ಕೆಲಸಕ್ಕೆ ಸಂಬಂಧಪಟ್ಟಂತೆ ತೀರ್ಥಯಾತ್ರೆಗೆ ಹೋಗುವವನು ಹದಿನಾರನೇ ಒಂದು ಭಾಗದಲ್ಲಿ ಅರ್ಧದಷ್ಟು ಪ್ರಯೋಜನವನ್ನು ಮಾತ್ರ ಪಡ್ಕೊಳ್ತಾನೆ. ಇತರ ಸ್ಥಳಗಳಲ್ಲಿ ಪಾಪ ಮಾಡೋದಕ್ಕಿಂತ ತೀರ್ಥ ಸ್ಥಳಗಳಲ್ಲಿ ಪಾಪ ಮಾಡಿದ್ರೆ ಮರಣದ ನಂತರ ಕೂಡ ಆ ಪಾಪ ನಿಮ್ಮನ್ನ ಕಾಡದೆ ಬಿಡದು ಅನ್ನೋದು ನಂಬಿಕೆ. ಅನ್ಯತ್ರ ಹಿಕೃತಂ ಪಾಪಂ ತೀರ್ಥ ಮಾಸಾಧ್ಯ ನಶ್ಯತಿ ತೀರ್ಥೇಶು ಯತ್ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ. ಅಂದ್ರೆ ತೀರ್ಥಯಾತ್ರೆಗೆ ಹೋಗೋದ್ರಿಂದ ನಾವು ಇತರ ಸ್ಥಳಗಳಲ್ಲಿ ಮಾಡಿದ ಪಾಪ ನಾಶ ಆಗುತ್ತೆ. ಆದ್ರೆ ತೀರ್ಥಯಾತ್ರೆಗೆ ಹೋದಾಗ ನಾವು ಮಾಡಿದ ಪಾಪ ವಜ್ರಲೇಪಿತದಂತಿರುತ್ತೆ ಅಂತ ಅರ್ಥ. ನಾವು ತೀರ್ಥಯಾತ್ರೆ ಹೊರಡೋದೇ ನಮ್ಮ ಪಾಪ ಕರ್ಮಗಳನ್ನು ತೊಳ್ಕೊಂಡು ಪುಣ್ಯ ಫಲವನ್ನ ಪಡ್ಕೊಳ್ಳೋದಿಕ್ಕಲ್ವಾ? ಹಾಗಾದ್ರೆ ನಮ್ಮ ಪಾಪ ಕರ್ಮಗಳು ಕಳಿಬೇಕು ಅಂದ್ರೆ ಯಾವೆಲ್ಲ ತೀರ್ಥಕ್ಷೇತ್ರಗಳಿಗೆ ಯಾತ್ರೆ ಹೋಗೋದು ಒಳ್ಳೇದು ನೋಡೋಣ. ಪಾಪಕರ್ಮಗಳನ್ನ ಕಳ್ಕೊಳ್ಳೋದಿಕ್ಕೆ ತೀರ್ಥಯಾತ್ರೆ ಮಾಡುವ ಕ್ಷೇತ್ರಗಳಲ್ಲಿ ಕಾಶಿಗೆ ಅಗ್ರಸ್ಥಾನ. ಕಾರಣ, ಕಾಶಿ ಅಂದ್ರೆ ಮೋಕ್ಷ ಸ್ಥಾನ. ಅವನೆಂಥದ್ದೇ ಪಾಪಿಯಾಗಿರ್ಲಿ, ಕಾಶಿ ಕ್ಷೇತ್ರದ ತೀರ್ಥಯಾತ್ರೆಯ ವೇಳೆ ಒಂದ್ ರೀತಿ ಅವನಿಗೆ ಪುನರ್ಜನ್ಮ ಇದ್ದ ಹಾಗೆ ಅಂತ ಹೇಳುತ್ತೆ ಧರ್ಮಶಾಸ್ತ್ರಗಳು. ಹೀಗಾಗಿ ಜನ್ಮಾಂತರದ ಪಾಪಗಳ ವಿಮುಕ್ತಿಗೂ ಕೂಡ ಕಾಶಿ ಯಾತ್ರೆ ಅತ್ಯಂತ ಸೂಕ್ತವಾಗಿದೆ. ಪಾಪಕರ್ಮಗಳನ್ನ ಕರಗಿಸಿಕೊಳ್ಳೋ ವಿಚಾರದಲ್ಲಿ ಕಾಶಿ ನಂತರದ ಸ್ಥಾನ ತಿರುವಣ್ಣಾಮಲೈಗೆ ನೀಡಲಾಗಿದೆ. ತಮಿಳುನಾಡಿನಲ್ಲಿರುವಂತಹ ತಿರುವಣ್ಣಾಮಲೈನ ಅರುಣಾಚಲೇಶ್ವರ ಅಗ್ನಿಲಿಂಗ.
ಅಗ್ನಿತತ್ವ ಪ್ರತಿನಿಧಿಸೋ ಈ ಲಿಂಗ ಜನರ ಪಾಪ ಕರ್ಮಗಳನ್ನ ಅಗ್ನಿಯಂತೆ ದಹಿಸತ್ತೆ ಅನ್ನೋದು ಪುರಾತನ ನಂಬಿಕೆ. ಮನುಷ್ಯನ ಅಹಂಭಾವ ಸುಟ್ಟು ಆತ್ಮ ಸಾಕ್ಷಾತ್ಕಾರವನ್ನು ಒದಗಿಸತ್ತೆ ಅರುಣಾಚಲನ ದರ್ಶನ. ಹೀಗಾಗಿ ಪಾಪಗಳಿಂದ ತುಂಬಿ ಹೋಗಿ ನಲುಗ್ತಾ ಇರೋ ಜನ ಕಾಶಿಯಷ್ಟು ದೂರ ಪ್ರಯಾಣ ಮಾಡೋದಕ್ಕಾಗಿಲ್ಲ ಅನ್ನೋರು ಕರ್ನಾಟಕದ ಪಕ್ಕದಲ್ಲೇ ಇರೋ ಈ ತಿರುವಣ್ಣಾಮಲೈಗಾದರೂ ಹೋಗಿ ಬರೋದು ಅತ್ಯುತ್ತಮ ಆಯ್ಕೆ. ಪಾಪ ವಿಮುಕ್ತಿಗಾಗಿ ತೀರ್ಥಯಾತ್ರೆ ಕೈಗೊಳ್ಳಬಹುದಾದ ಮೂರನೆಯ ಶ್ರೇಷ್ಠ ಕ್ಷೇತ್ರ ತಮಿಳುನಾಡಿನ ಚಿದಂಬರಂನಲ್ಲಿರೋ ನಟರಾಜ ದೇಗುಲ. ಆಕಾಶ ತತ್ವ ಪ್ರತಿನಿಧಿಸುವಂಥ ಲಿಂಗ ಇರೋ ಈ ಕ್ಷೇತ್ರದ ತೀರ್ಥಯಾತ್ರೆಯ ಮೂಲಕ ಮನುಷ್ಯನ ಕರ್ಮ ಭಾರ ಇಳಿಯತ್ತೆ. ಪ್ರಾರಬ್ಧ ಕರ್ಮದ ಚಕ್ರ ಸುಳಿಯಿಂದ ಬಿಡುಗಡೆಯಾಗಿ ಅಂತರಾತ್ಮ ಜಾಗೃತಗೊಳ್ಳುತ್ತೆ ಅನ್ನೋ ಬಲವಾದ ನಂಬಿಕೆ ಇದೆ. ಮೂರನೆಯ ಅತಿ ಪ್ರಮುಖ ಕ್ಷೇತ್ರ ಅಂದರೆ ಅದು ಕೇದಾರನಾಥ. ಕೇದಾರನಾಥ ಯಾತ್ರೆ ಅತ್ಯಂತ ವಿಶೇಷವಾದದ್ದು. ಇಲ್ಲಿ ಭೇಟಿ ಕೊಡೋದ್ರಿಂದ ಘನ ಘೋರವಾದ ಪಾಪಗಳ ಭಾರವೂ ಕೂಡ ಕರಗತ್ತೆ. ಅಲ್ಲದೆ ಜನ್ಮ ಜನ್ಮಾಂತರದ ಪಾಪದ ಹೊರೆ ಇಳಿಸ್ಕೊಳ್ಳಬಹುದು ಅಂತ ಹೇಳಲಾಗಿದೆ. ಪಾಪದ ಪ್ರಮಾಣ ಇಳಿಸ್ಕೊಳ್ಳುವಂಥ ತೀರ್ಥಯಾತ್ರೆ ಮಾಡಬಲ್ಲ ಮತ್ತೊಂದು ಪ್ರಮುಖ ಕ್ಷೇತ್ರ ಅಂದರೆ ಅದು ರಾಮೇಶ್ವರ. ರಾಮೇಶ್ವರ ಭೇಟಿಯಿಂದಲೂ ಮನುಷ್ಯನ ಪಾಪದ ಹೊರೆ ಕರಗತ್ತೆ ಅನ್ನೋದು ನಂಬಿಕೆ. ಇವುಗಳ ಜೊತೆ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿರೋ ಕಾಲಭೈರವ ದೇಗುಲ, ಮಹಾರಾಷ್ಟ್ರದ ಸಹ್ಯಾದ್ರಿ ತಪ್ಪಲಿರುವ ಭೀಮಾಶಂಕರ ದೇಗುಲ, ಆಂಧ್ರದ ಶ್ರೀ ಕಾಳಹಸ್ತಿ ದೇಗುಲ, ಗುಜರಾತ್ನ ಸೋಮನಾಥ ದೇಗುಲ ಇವೆಲ್ಲವೂ ಪಾಪ ಕರಗಿಸ್ಕೊಳ್ಳೋದಕ್ಕೆ ಮನುಷ್ಯ ಕೈಗೊಳ್ಳಬಹುದಾದ ಅತ್ಯಂತ ಪವಿತ್ರ ತೀರ್ಥಯಾತ್ರೆಗಳಾಗಿವೆ ಹಿಂದೂ ಧರ್ಮದಲ್ಲಿ ನಂಬಿಕೆಯ ಪ್ರಕಾರ. ಇಂತಹ ಅಥವಾ ಯಾವುದೇ ತೀರ್ಥಕ್ಷೇತ್ರಗಳ ಪ್ರಯಾಣ ಕೈಗೊಂಡಾಗ ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು ವೀಕ್ಷಕರೇ. ಓರ್ವ ವ್ಯಕ್ತಿ ತೀರ್ಥಕ್ಷೇತ್ರಗಳಿಗೆ ಹೋಗುವಾಗ ಮತ್ತು ಅಲ್ಲಿಗೆ ಹೋದಾಗ ಸ್ನಾನ, ದಾನ, ಜಪ ಇತ್ಯಾದಿಗಳನ್ನು ತಪ್ಪದೆ ಮಾಡಬೇಕು. ತೀರ್ಥಯಾತ್ರೆಯ ಪೂರ್ಣ ಫಲವನ್ನು ನೀವು ತಿಳಿದೋ ಅಥವಾ ತಿಳಿಯದೆಯೋ ಯಾವುದೇ ಆತ್ಮವನ್ನು ನೋಯಿಸದಿದ್ದಾಗ ಮಾತ್ರ ಪಡ್ಕೊಳ್ಳಬಹುದು. ತೀರ್ಥಕ್ಷೇತ್ರಗಳಲ್ಲಿ ನಿಮ್ಮ ನಡವಳಿಕೆ, ಆಲೋಚನೆ, ಆಹಾರ ಪದ್ಧತಿ, ಸಂಸ್ಕಾರ ಹಾಗೂ ಆಚರಣೆಗಳು ಶುದ್ಧ ಮತ್ತು ಪವಿತ್ರವಾಗಿರಬೇಕು, ಗಮನದಲ್ಲಿರಲಿ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನು ಎಲ್ಲ ಜೀವಿಗಳನ್ನು ಗಮನದಲ್ಲಿಟ್ಕೊಂಡು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು. ನಿಮ್ಮ ಕಾರ್ಯಗಳ ಬಗ್ಗೆ ನಿಮಗೆ ಯಾವಾಗಲೂ ಗಮನ ಇದ್ದಾಗ ಮಾತ್ರ ಆ ಕೆಲಸದಲ್ಲಿ ಯಶಸ್ಸು ಅಥವಾ ಪ್ರಗತಿಯನ್ನು ಸಾಧಿಸೋದಿಕ್ಕೆ ಸಾಧ್ಯ ಅನ್ನೋದು ಸನಾತನ ನಂಬಿಕೆ. ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ತಪ್ಪದೆ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅಲ್ಲದೆ ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ ನೋಟಿಫಿಕೇಶನ್ಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕೂಡ ಒತ್ತಿ. Thank you.